Vijaya ನ್ಯೂಸ್ಗೆ ಸ್ವಾಗತ. ಹೊಸಕೋಟೆಯಿಂದ ಚಿಂತಾಮಣಿವರೆಗೂ ಮೂವತ್ತೊಂಬತ್ತು ಕೋಟಿ ವೆಚ್ಚದಲ್ಲಿ ರಸ್ತೆ ಮರು ಡಾಂಬರೀಕರಣಕ್ಕೆ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಚಾಲನೆ ನೀಡಿದ್ದಾರೆ. ಚಿಂತಾಮಣಿ ಕ್ಷೇತ್ರದ ಕೈವಾರ ಕ್ರಾಸ್ ಬಳಿ ಕೆಆರ್ಡಿಸಿಎಲ್ ಸಂಸ್ಥೆಯ ಮೂಲಕ ಚಿಂತಾಮಣಿ ಹೊಸಕೋಟೆ ರಾಜ್ಯ ಹೆದ್ದಾರಿ ಎಂಬತ್ತೆರಡರ ಮರು ಡಾಂಬರೀಕರಣ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸುವ ಮೂಲಕ ಚಾಲನೆ ನೀಡಿದೆ. ಚಿಂತಾಮಣಿ ತಾಲೂಕಿನ ಕೈವಾರ ಕ್ರಾಸ್ ಬಳಿ ಭೂಮಿ ಪೂಜೆಯನ್ನು ಡಾಕ್ಟರ್ ಎಂಸಿ ಸುಧಾಕರ್ ಅವರು ನೆರವೇರಿಸಿದರು. ಕಾರ್ಯಕ್ರಮಕ್ಕೆ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು, ಬಾಲಾಜಿ ರೆಡ್ಡಿ, ಸುಬ್ರಾಯನ್ಪೇಟೆ ಚಿನ್ನಪ್ಪ, ಡಾಬಾ ನಾಗರಾಜ್, ಜಂಗಂಶಿಗಳ್ಳಿ ಮುನಿನಾರಾಯಣಪ್ಪ, ಮುನಿಗನಹಳ್ಳಿ ನಾಗಿರೆಡ್ಡಿ, ಸಂತೆಕಲ್ಲಳ್ಳಿ ಗೋವಿಂದಪ್ಪ ಉಪಸ್ಥಿತರು ಭಾಗಿಯಾಗಿದ್ದರು. Vijaya news Chintamani.
ನಮ್ಮೆಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ನಾಯಕರಾಗಿರ್ತಕ್ಕಂಥ ಡಾಕ್ಟರ್ ಎಂ ಸಿ ಬಾಲಾಜಿ ಅಣ್ಣವರು ದಯವಿಟ್ಟು ಇಲ್ಲಿ ಬರಬೇಕಾಗಿ ಮನವಿಯನ್ನ ಮಾಡ್ತಾ ಇದ್ದೇವೆ. ದಯವಿಟ್ಟು ಡಾಕ್ಟರ್ ಎಂ ಸಿ ಬಾಲಾಜಿ ಅಣ್ಣ ಅವರು ದಯವಿಟ್ಟು ಇಲ್ಲಿ ವೇದಿಕೆ ಬಳಿ ಬರಬೇಕು ಅಂತ ಹೇಳಿ ಮನವಿಯನ್ನ ಮಾಡ್ತಾ ಇದ್ದೇವೆ. ಈ ಒಂದು ಗುದ್ದಲಿ ಪೂಜೆ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ತಾಲೂಕಿನ ಎಲ್ಲ ಮುಖಂಡರುಗಳಿಗೂ, ಕಾರ್ಯಕರ್ತ ಬಂಧುಗಳಿಗೂ,
ಸ್ವಲ್ಪ ಹಿಂದೆ ಬರ್ಬೇಕು ಸರ್, ನೀವು ಸ್ವಲ್ಪ ಹಿಂದೆ,
ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರುಗಳಿಗೂ, ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳಿಗೂ, ಉಪಾಧ್ಯಕ್ಷರುಗಳಿಗೂ, ಸದಸ್ಯರುಗಳಿಗೂ, ಎಲ್ಲರಿಗೂ, ಮಾಜಿ ತಾಲೂಕು ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳಿಗೂ, ನಗರಸಭಾ ಸದಸ್ಯರುಗಳಿಗೂ ಮತ್ತು ಎಲ್ಲ ಮುಖಂಡರುಗಳಿಗೂ ಆತ್ಮೀಯವಾದಂತಹ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಫೋನ್ ನಿಮ್ದು ಇಂಜಿನಿಯರ್ ಅವರೇ, ಸ್ವಲ್ಪ ಕೆಳಗಡೆ.
ಗುದ್ಲಿ ಪೂಜೆ ನಡೀತಾ ಇದೆ. ಗುದ್ದಲಿ ಪೂಜೆಯನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಜನಪ್ರಿಯ ನಾಯಕರು, ಕರ್ನಾಟಕ ಸರ್ಕಾರದ ಉನ್ನತ ಶಿಕ್ಷಣ ಸಚಿವರು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿಗಳಾಗಿರ್ತಕ್ಕಂಥ ಅಣ್ಣ ಡಾಕ್ಟರ್ ಎಂ ಸಿ ಸುಧಾಕರ್ ಅಣ್ಣ ಅವರಿಗೆ ಜೋರಾದ ಚಪ್ಪಾಳೆ ಬರಲಿ. ಸ್ವಲ್ಪ ಜಾಗ ಬಿಡಿ.
ನೋಡಿ, ಇದು ವರ್ಲ್ಡ್ ಬ್ಯಾಂಕ್ನ ಪುರಸ್ಕೃತ ಯೋಜನೆ. ಇದು Karnataka State Highway Improvement Project ಅಂತೇಳಿ ಚಿಕ್ಕದಾಗಿ ಕೆಶಿಪ್ ಅಂತ ಹೇಳಿ ಕರೀತಾ ಇದ್ದಾರೆ.
ಇದು ಬೀದರಿಂದ ಶ್ರೀರಂಗಪಟ್ಟಣದ ಮುಖಾಂತರ ಕೇರಳ ಗಡಿಯವರೆಗೂ ಹಿಂದೆ ಧರ್ಮಸಿಂಗ್ ಸಾಹೇಬರು ಲೋಕೋಪಯೋಗಿ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ವರ್ಲ್ಡ್ ಬ್ಯಾಂಕ್ನ ಒಂದು ಜೊತೆಯಲ್ಲಿ ಪ್ರಾರಂಭ ಮಾಡಿದ್ದು. ನಂತರ ನಾವು ಶಾಸಕರಾದ ಮೇಲೆ ಎರಡು ಸಾವಿರದ ನಾಲ್ಕರ ನಂತರ ಕೆಶಿಪ್ ಟು ಅಂತೇಳಿ ಮತ್ತೊಮ್ಮೆ ಹೊಸದಾಗಿ ವರ್ಲ್ಡ್ ಬ್ಯಾಂಕ್ನ ಒಂದು ಸಹಯೋಗ ಬಂತು, ಸಾಲ ಅದು ರಾಜ್ಯ ಸರ್ಕಾರಕ್ಕೆ. ಆ ಸಂದರ್ಭದಲ್ಲಿ ನಾನು ಹೇಳಿದೆ, ನಮ್ಮ ಬಂಧುಗಳೇ ಆಗ್ಬೇಕು, ನಮ್ಮ ಪ್ರಸಾದ್ ಅವರು ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಆಗಿ ಕೆಶಿಪ್ ಅಲ್ಲಿ ಇದ್ರು. ಅವ್ರು ನಮ್ಗೆ ಹೇಳಿದ್ರು ಈ ತರ ಕೆಶಿಪ್ ಸ್ಕೀಮ್ ಇದೆ ಅಂತೇಳಿ. ನಾವು ಅವ್ರ ಜೊತೆ ಮಾತಾಡಿ ಇಲ್ಲಿ ಸರ್ವೆ ಮಾಡುವಂತ ಸಂದರ್ಭದಲ್ಲಿ ಪ್ರತಿಯೊಂದು ಸಂದರ್ಭದಲ್ಲೂ ಅದನ್ನ ಸರಿಯಾದ ರೀತಿ ಸರ್ವೆ ಆಗುವಂತದಕ್ಕೆ ಮತ್ತು ಅಂಕಿಅಂಶಗಳು ಇವೆಲ್ಲವನ್ನ ನಾವು ಅರ್ಹತೆ ಪಡಿಬೇಕು. ಯಾಕಂದ್ರೆ ಯಾವ್ದು ಹೆಚ್ಚು ಜನ ಏನೋ ವಾಹನಗಳ ಒತ್ತಡ ಇದೆ ಅಂತದ್ ರಸ್ತೆ ಮಾಡ್ಬೇಕು ಅಂತಕ್ಕಂಥ ನಿಯಮ ಇದೆ ವರ್ಲ್ಡ್ ಬ್ಯಾಂಕ್ ಅಲ್ಲಿ. ಆ ಸಂದರ್ಭದಲ್ಲಿ ನಾವು ಅದನ್ನ ಎಲ್ಲ ಆ ಪೂರ್ವಭಾವಿ ಏನೇನು ಕ ಇದಾಗಬೇಕು, ಆ ಪ್ರಿಪರೇಷನ್ ಏನಾಗಬೇಕು, ತಯಾರಿ ಅವನ್ನೆಲ್ಲವನ್ನ ನಾವು ಮಾಡಿ ಕಡೆಗೆ ಅದನ್ನ ಅನುಮೋದನೆ ಮಾಡ್ಲೇಬೇಕಾದಂತ ಪರಿಸ್ಥಿತಿಗೆ ತಂದಿಟ್ವಿ. ಹಾಗಾಗಿ ಅವರು ನಮ್ಗೆ ಅಲ್ಲಿ ಇದ್ದಿದ್ದು ಬಹಳ ಅನುಕೂಲ ಆಯ್ತು. ನಿರಂತರವಾಗಿ ಅಲ್ಲಿ ಆಗು ಹೋಗುಗಳ ಬಗ್ಗೆ ಕ್ಷಣ ಕ್ಷಣಕ್ಕೂ ಯಾವತ್ತು ಕ್ಯಾಬಿನೆಟ್ ಬರುತ್ತೆ, ಯಾವತ್ತು ಎಲ್ಲಿ ಚರ್ಚೆ ಆಗತ್ತೆ, ಎಲ್ಲ ವಿಚಾರಗಳು ನಮ್ಮ ಗಮನದಲ್ಲಿ ನಮ್ಮ ವಿಷಯ ಮುಟ್ತಾ ಇದ್ರು. ನಾವು ಅದೇ ರೀತಿ ಸರ್ಕಾರದ ಹಂತದಲ್ಲಿ ಎಲ್ಲೆಲ್ಲಿ ಒತ್ತಡ ಹಾಕ್ಬೇಕು ಅಂತ ಹೇಳಿ ಅಲ್ಲೆಲ್ಲಿ ಒತ್ತಡ ಹಾಕಿ ಈ ರಸ್ತೆಯನ್ನ ಮಾಡಿಸಿದ್ವಿ. ಈ ರಸ್ತೆಯಲ್ಲಿ ನೀವು ನೋಡಿ, ಈ ಕೆಶಿಪ್ ರಸ್ತೆಗಳಲ್ಲೇ ಇದು ಭಿನ್ನವಾಗಿರ್ತಕ್ಕಂಥ ರಸ್ತೆ. ಒಂದು ಬಸ್ ಶೆಲ್ಟರ್ ಇರ್ಬೋದು, ಬೇರೆ ಬೇರೆ ಬಸ್ ಬೇಸ್ ಇರ್ಬೋದು, ಇವೆಲ್ಲವನ್ನು ನನ್ನ ಆಲೋಚನೆಗಳನ್ನ ಅವ್ರ ಗಮನಕ್ಕೆ ತಂದು ಅವ್ರ ಜೊತೆ ಚರ್ಚೆ ಮಾಡಿ, ಅವರು ಬಹಳಷ್ಟು ಏನೋ ಇಂಡಿಯನ್ ರೋಡ್ ಕಾಂಗ್ರೆಸ್ನ ಬಹಳಷ್ಟು ಒಂದು ಸಮ್ಮೇಳನಗಳಲ್ಲಿ ಭಾಗವಹಿಸಿ ಅವರು ಅವರ ಆಲೋಚನೆಗಳು ನಾವೆಲ್ಲ ಒಟ್ಟಿಗೆ ಸೇರ್ಕೊಂಡು ಈ ರಸ್ತೆಯನ್ನ ಒಳ್ಳೆ ರೀತಿಯಲ್ಲಿ ಮಾಡುವಂತ ಕೆಲಸ ಮಾಡಿದ್ವಿ. ಆದ್ರೆ ದುರಾದೃಷ್ಟ ಹತ್ತು ವರ್ಷ ನಮಗೆ ರಾಜಕೀಯವಾಗಿ ಹಿನ್ನಡೆ ಆಯ್ತು. ಆದ್ರೂ ಕೂಡ ಟೋಲ್ ಹಾಕ್ದಂತ ಸಂದರ್ಭದಲ್ಲಿ ಬಹಳ ಜನ ವಿರೋಧ ಮಾಡಿದ್ರು. ಇವೆಲ್ಲ ಬಂತು, ಇವೆಲ್ಲ ನಾನು ಇರ್ಲಿಲ್ಲ. ಇಷ್ಟೆಲ್ಲ ಟೋಲ್ ಆದ್ರೂ ಕೂಡ ರಸ್ತೆ ಇವತ್ತು ಡಾಂಬರೀಕರಣ ಆಗ್ದಿರಾ ಬಹಳಷ್ಟು ಅಪಘಾತಗಳು ಆಗಿರ್ತಕ್ಕಂಥದ್ದು ನಮ್ಗೆಲ್ರಿಗೂ ಗೊತ್ತಿದೆ. ಬಹಳಷ್ಟು ಜನ ಮುಗ್ಧ ಜನರ ಪ್ರಾಣವನ್ನ ಕಳ್ಕೊಂಡಿದ್ದಾರೆ ನಾನಾ ಕಾರಣಗಳಿಂದ. ಆದ್ರೆ ಈಗ ಮತ್ತೆ ನಮ್ಗೆ ಅವಕಾಶ ಬಂತು. ನಾನು ಹಿಂದೆ ಅವ್ರು ಅಲ್ಲಿ ಕೆ ಆರ್ ಡಿ ಸಿ ಅಲ್ಲಿ ಹೋದಾಗ ಅವ್ರು ನಮ್ಮ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿದ್ರು. ನಾನು ಹೇಳ್ದೆ, ಇಲ್ಲ ಇದು ಹಾಕ್ಸ್ಕೊಡಿ, ನೀವು ಏನಾದ್ರು ಮಾಡಿ ಅಂತ ಹೇಳಿ. ಅವ್ರು ನಾನು ಕೇಳಿದ್ರು ಅಭಿಪ್ರಾಯ, ಈ ತರ ನಾನು ಮಾಡಿಸ್ಬೇಕು ಅಂತಿದ್ದೀನಿ ಅಂತ ಹೇಳಿ. ಇಲ್ಲ, ನೀವು ಮಾಡಿಸಿ, ಯಾರೇ ಇರ್ಲಿ ಇವತ್ತು ನಾವೇ ಮಾಡ್ಬೇಕು, ನಮ್ಮ ರಸ್ತೆ ಆಗ್ಬೇಕು ಅಂತ ಹೇಳಿದಾಗ ಸರ್ಕಾರದಲ್ಲಿ ಅದ್ರ ಬಗ್ಗೆ ಪ್ರಸ್ತಾವನೆನೇ ಇಲ್ದಂತ ಸಂದರ್ಭದಲ್ಲಿ ಸಂಬಂಧಪಟ್ಟ ಮಂತ್ರಿಗಳಿಗೆ ಒಪ್ಪಿಸಿ ಈ ರೀತಿ ವರ್ಲ್ಡ್ ಬ್ಯಾಂಕ್ ಸ್ಕೀಮ್ ಅಲ್ಲಿ ಇದುವರೆಗೂ ಎಲ್ಲೂ ರಸ್ತೆ ಮರು ಡಾಂಬರೀಕರಣ ಮಾಡಿಲ್ಲ, ಇಷ್ಟು ವರ್ಷ ಆದ್ರು ಅಂತ ಹೇಳ್ಬಿಟ್ಟು ರಾಜ್ಯದಲ್ಲಿ ಬೇರೆ ಕಡೆ ಕೂಡ ಇವರ ಒಂದು ಪ್ರಯತ್ನದಿಂದ ಬೇರೆ ಕಡೆ ಕೂಡ ಇದನ್ನ ಸರ್ಕಾರದಲ್ಲಿ ಅವತ್ತಿನ ಸರ್ಕಾರದಲ್ಲಿ ಮಂಜೂರು ಮಾಡಿಸಿದ್ರು. ಆದ್ರೆ ದುರಾದೃಷ್ಟ ಏನಾಯ್ತು, ಟೆಂಡರ್ ಪ್ರಕ್ರಿಯೆಯಲ್ಲಿ ಕೆಲವರು ಗೊಂದಲ ಸೃಷ್ಟಿ ಮಾಡಿಕೊಂಡು ಟೆಂಡರ್ ಪೂರ್ಣ ಆಗ್ತೀರಾ ಅದೇ ರೀತಿ ಸ್ಥಗಿತ ಆಗಿತ್ತು. ಸರ್ಕಾರ ಬದಲಾದ್ಮೇಲೆ ಅದು ಕ್ಯಾನ್ಸಲ್ ಆಗುವಂತ ಎಲ್ಲ ಏನೋ ಕ್ಯಾನ್ಸಲ್ ಆಗ್ಬಿಟ್ಟಿದೆ ಅಂತ ಹೇಳಿ ನಮ್ಗೆ ಮಾಹಿತಿ ಬಂತು. ಆದ್ರೆ ತಕ್ಷಣ ನಾನು ಅವ್ರ ಜೊತೆ ಮಾತಾಡಿ, ಸಂಬಂಧಪಟ್ಟ ಚೀಫ್ ಇಂಜಿನಿಯರ್ ಜೊತೆ ಮಾತಾಡಿ ನಿರಂತರವಾಗಿ ಆ ಕೇಸ್ ಏನಿತ್ತು ಆ ಕೇಸನ್ನ ಪರಿಹಾರ ಮಾಡುವಂಥದ್ದಕ್ಕೂ ನಾವು ಅಡ್ವೊಕೇಟ್ ಜನರಲ್ ಹತ್ರ ಮಾತಾಡಿ ಎಲ್ಲೆಲ್ಲಿ ಕೋರ್ಟಲ್ಲಿ ಏನೇನು ಕ್ಲಿಯರ್ ಮಾಡಬೇಕು ಅಂತೆಲ್ಲ ಕ್ಲಿಯರ್ ಮಾಡಿಸಿದ ಮೇಲೆ ನಂತರ ಸತೀಶ್ ಜಾರಕಿಹೊಳಿ ಅವರು, ನಮ್ಮ ಮಂತ್ರಿಗಳು ಯಾರಿದ್ದಾರೆ, ನಮ್ಮ ಸತೀಶ್ ಅಣ್ಣ ಅವರು, ಸತೀಶ್ ಅಣ್ಣ ಅವ್ರ ಜೊತೆ ನಾನು ಮಾತಾಡಿ ವಿನಂತಿ ಮಾಡಿಕೊಂಡು, ಇಲ್ಲ ಇದನ್ನ ರದ್ದು ಮಾಡಬೇಡಿ, ಇದನ್ನ ನಮಗೆ ಮತ್ತೆ ಅವಕಾಶ ಕೊಡಿ, ನಮ್ಮ ರಸ್ತೆ ಬಹಳ ಹಾಳಾಗಿದೆ ಅಂತ ಹೇಳಿ ನಾನು ವಿನಂತಿ ಮಾಡಿದ್ದಕ್ಕೆ ಪಾಪ ಸತೀಶ್ ಅಣ್ಣ ಅವರು, ನಾನು ಮತ್ತು ನಮ್ಮ ಶರತ್ ಅವರು ಮಾತಾಡ್ತಾರೆ. ನಾವಿಬ್ಬರ ಪ್ರಯತ್ನದಿಂದ ಏನಾಯ್ತು, ಮತ್ತೆ ಆಯ್ತು ನೀವು ಮುಂದುವರಿಸಿ ಅಂತೇಳಿ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಮುಂದುವರಿಸುವಂತ ಕೆಲಸ ಮಾಡಿ ಮತ್ತೆ ಅದು ಟೆಂಡರ್ ಪ್ರಕ್ರಿಯೆ ಆಯ್ತು. ಮತ್ತೆ ಗೊಂದಲ ಸೃಷ್ಟಿ ಮಾಡಿದ್ರು. ಟೆಂಡರ್ ಆದ್ಮೇಲೆ ಮತ್ತೆ ಅದಕ್ಕೆ ಕೆಲವರು ನಮ್ಗೆ ಅವಕಾಶ ಇಲ್ಲ ಮತ್ತೊಂದಿಲ್ಲ ಅಂತ ಹೇಳಿ ಅವಕಾಶ ಇದ್ರೂ ಕೂಡ ಗೊಂದಲ ಮಾಡಿದ್ರು. ಆದ್ರೆ ನಂತರ ಕೋರ್ಟ್ ಅಲ್ಲಿ ಅದಕ್ಕೆ ಒಂದು ತೀರ್ಮಾನ ಆಗಿ ನಾವು ಬೇಗ ಅದನ್ನು ಕ್ಲಿಯರ್ ಮಾಡಿಸಿ ಇವತ್ತು ಈ ಕಾಮಗಾರಿಯನ್ನ ಪ್ರಾರಂಭ ಮಾಡ್ತಾ ಇದೀವಿ. ಶರತ್ ಬಚ್ಚೇಗೌಡರು ಬಚ್ಚೇಗೌಡರು ಮೊನ್ನೆ ಕಳೆದ ಐದಾರು ದಿವಸಗಳ ಹಿಂದೆ ಹೊಸಕೋಟೆಯಲ್ಲಿ ಅವರು ಇದಕ್ಕೆ ಅಲ್ಲಿ ಹೊಸಕೋಟೆ ಭಾಗದಲ್ಲಿ ಪ್ರಾರಂಭ ಮಾಡಿದ್ದಾರೆ. ಇವತ್ತು ನಾನು ನಮ್ಮ ಭಾಗದಲ್ಲಿ ಇವತ್ತು ಇದಕ್ಕೆ ಚಾಲನೆಯನ್ನ ಕೊಟ್ಟಿದ್ದೇನೆ.
ಈಗಾಗಲೇ ನಿಗಮ ಮಂಡಳಿ ಹಂಚಿಕೆ ಆಗಿದೆ.
ಬಹಳಷ್ಟು ಜನ ಹಿರಿಯ ಶಾಸಕರಿದ್ದಾರೆ. ಈಗ ಎಲ್ಲರಿಗೂ ಮಂತ್ರಿ ಆಗುವಂತ ಅರ್ಹತೆ ಇದ್ರು ಕೂಡ ಅವಕಾಶಗಳು ಇರ್ತಕ್ಕಂಥದ್ದು ಕಮ್ಮಿ. ಚುನಾವಣೆ ಸಂದರ್ಭದಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಎಲ್ಲರಿಗೂ ನಾನು ಜವಾಬ್ದಾರಿ ಕೊಡ್ತೀನಿ ಅಂತಕ್ಕಂಥ ಮಾತನ್ನ ಆ ಸಂದರ್ಭದಲ್ಲಿ ಹೇಳಿದ್ರು. ಹೈಕಮಾಂಡ್ ಅವರು ಭರವಸೆ ಕೊಟ್ಟಿದ್ರು. ಈಗ ಅದಕ್ಕೆ ಇವತ್ತು ಸುಮಾರು ಐದ್ ಸತಿ ಗೆದ್ದಂತವ್ರು, ಆರ್ ಸತಿ ಗೆದ್ದಂತವ್ರು, ಏಳು ಸತಿ ಗೆದ್ದಂತವ್ರು ಇದ್ದಾರೆ, ಎರಡ್ ಸತಿ ಗೆದ್ದಂತವ್ರು ಇದ್ದಾರೆ, ಮೂರ್ ಸತಿ ಗೆದ್ದಂತವ್ರು, ಎಲ್ಲೆಲ್ಲಿ ಇವರೆಲ್ಲರೂ ಹಿರಿಯಿದ್ದಾರೆ. ಹಿರಿಯರಿಗೆಲ್ಲ ಇವತ್ತು ನಿಗಮ ಮಂಡಳಿಗಳಲ್ಲಿ ಅವಕಾಶ ಮಾಡುವಂತ ಕೆಲಸ ಮಾಡಿದ್ದಾರೆ. ಎಲ್ಲಾ ಸರ್ಕಾರಗಳು ಹಿಂದಿಂದ ಮಾಡ್ಕೊಂಡ್ ಬಂದಿದೆ. ಅದೇ ರೀತಿ ಇವತ್ತು ನಮ್ಮ ಸರ್ಕಾರ ಕೂಡ ಮೂವತ್ತೇಳು ಜನಕ್ಕೆ ಇವತ್ತು ಅವಕಾಶವನ್ನ ಮಾಡಿಕೊಟ್ಟಿದೆ. ನಮ್ಮ ಜಿಲ್ಲೆಯವರಾದಂತ ಸುಬ್ಬಾರೆಡ್ಡಿ ಅವ್ರಿಗೂ ಇವತ್ತು ಅವಕಾಶ ಮಾಡಿಕೊಟ್ಟಿದೆ. ಸುಬ್ಬಾರೆಡ್ಡಿ ಅವ್ರಿಗೆ ನಾನು ಬೆಳಗ್ಗೆನೂ ಮಾತಾಡಿದೆ. ಸುಬ್ಬಾರೆಡ್ಡಿ ಅವರು ಆ ಏನ್ ಇವತ್ತು ನಿಗಮ ಮಂಡಳಿ ಅವ್ರಿಗೆ ಕೊಟ್ಟಿದ್ದಾರೆ, ಅದು ಅವ್ರಿಗೆ ಅಷ್ಟು ಸಮಾಧಾನ ಆಗಿಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಅವರು ತಮ್ಮ ನೋವನ್ನ ವ್ಯಕ್ತಪಡಿಸಿದ್ರು. ನಾನು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡ್ತೀವಿ, ಮುಖ್ಯಮಂತ್ರಿಗಳ ಜೊತೆ ನಾವು ಭೇಟಿ ಮಾಡೋಣ ಅಂತ ಹೇಳಿ ನಾನು ಅವ್ರಿಗೆ ಸಮಾಧಾನ ಮಾಡಿದ್ದೀನಿ. ನಾನು ಅವರು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ತೀವಿ. ಆದ್ರೆ ಒಟ್ಟಾರೆಯಾಗಿ ಇವತ್ತು ಆ ಬಹಳ ಏನು ಏನು ಹೇಳಿದ್ರು, ಭರವಸೆ ಕೊಟ್ಟಿದ್ರು ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಉಪಮುಖ್ಯಮಂತ್ರಿಗಳು, ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಕುಮಾರ್ ಅವರು ಅವರು ಇವತ್ತು ಹೈಕಮಾಂಡ್ ಅನ್ನ ಒಪ್ಪಿಸಿ ಇವತ್ತು ಶಾಸಕರಿಗೆ ಅವಕಾಶ ಕೊಟ್ಟಿದ್ದಾರೆ. ಜೊತೆಯಲ್ಲಿ ಯಾರು ಇವತ್ತು ಹಿಂದೆ ಸ್ಪರ್ಧೆಗಳು ಏನೋ ನಾವು ಆಕಾಂಕ್ಷಿಗಳು ಬಹಳ ಪ್ರಬಲವಾದಂತ ಅಭ್ಯರ್ಥಿಗಳಾದಂತಿದ್ರು, ಅವ್ರಿಗೆ ಆ ಚುನಾವಣೆ ಸಂದರ್ಭದಲ್ಲಿ ನೀವು ಪಕ್ಷಕ್ಕೆ ಗೌರವ ಕೊಟ್ಟು ಪಕ್ಷದ ಪರವಾಗಿ ಕೆಲಸ ಮಾಡಿ ಅಂತ ಹೇಳಿದ್ರು. ಅವ್ರಿಗೆಲ್ರಿಗೂ ಕೂಡ ಇವತ್ತು ಅವಕಾಶವನ್ನ ಮಾಡ್ಕೊಳ್ಳುವಂತ ಕೆಲಸ ಆಗಿದೆ. ಅದರಿಂದ ಒಟ್ಟಾರೆಯಾಗಿ ಸಣ್ಣ ಪುಟ್ಟ ಕೆಲವ್ರಿಗೆ ಆ ಏನೋ ನಿರೀಕ್ಷೆ ಮಟ್ಟ ಮಾಡಿದ ಒಂದು ನಿಗಮ ಸಿಕ್ಕಿಲ್ಲ ಅಂತ ಬೇಜಾರಿರ್ಬೋದು. ಆದ್ರೆ ಎಲ್ಲಾ ನಿಗಮಗಳು ಒಂದೇ ರೀತಿ ಇರುವಂತದಕ್ಕೂ ಸಾಧ್ಯ ಇಲ್ಲ. ಆದ್ರೆ ಒಟ್ಟಾರೆಯಾಗಿ ಇವತ್ತು ಆ, ಶಾಸಕರ ಮತ್ತು ಕಾರ್ಯಕರ್ತರ ಮುಖಂಡರ ಒಂದು ಆಸೆ ಏನಿತ್ತು ಅದನ್ನ ಒಂದು ಹಂತದಲ್ಲಿ ಇವತ್ತು ನಿಭಾಯಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಇವತ್ತು ಅದಕ್ಕೆ ಆ ಒಂದು ನಿಗಮಗಳಲ್ಲಿ ಇವತ್ತು ಡೈರೆಕ್ಟರ್ಸ್ ಅನ್ನು ಅಪಾಯಿಂಟ್ ಮಾಡುವಂಥದ್ದು ಇರ್ತದೆ, ಸದಸ್ಯರನ್ನು ಅಪಾಯಿಂಟ್ ಮಾಡುವಂಥದ್ದು. ಇಂಥದ್ರಲ್ಲಿ ನಾವು ಕಾರ್ಯಕರ್ತರು, ನಮ್ಮ ಮುಖಂಡರು ಸ್ಥಳೀಯವಾಗಿರ್ತಕ್ಕಂಥವ್ರಿಗೆ ಅವಕಾಶ ಕೊಡುವಂಥದ್ದಕ್ಕೂ ಅವಕಾಶ ಇದೆ.
ಸರ್, ಸುಬ್ಬಾರೆಡ್ಡಿ ಅವರು ಮೊನ್ನೆ ಏನೇ ಸ್ಪೀಡ್ ಪೋಸ್ಟ್ ಮುಖಾಂತರ ಅವರು ಡಿ ಸಿ ಎಂ ಮತ್ತು ಸಿ ಎಂ ಮಾತಾಡೋಕ್ಕೆ ಎಲ್ಲ ಓಪನ್ ಮಾಡ್ತೀವಿ ನಾವು, ನಾನು ಹೋಗ್ತಾ ಇಲ್ಲ ಅಂತ ಹೇಳಿ.
ಇಲ್ಲ ಇಲ್ಲ ನಾನು ಅದನ್ನೇ ಹೇಳ್ತಾ ಇದ್ದೀನಲ್ಲ, ಸುಬ್ಬಾರೆಡ್ಡಿ ಅವ್ರ ಜೊತೆ ನಾನು ಬೆಳಗ್ಗೆ ಮಾತಾಡಿದೆ. ಸುಬ್ಬಾರೆಡ್ಡಿ ಅವರು ಹೇಳ್ತಾ ಇರ್ತಕ್ಕಂಥದ್ದು ನನಗೂ ಗೊತ್ತಿದೆ. ಹಿಂದೆನೂ ಹೇಳಿದ್ದೆ ಸುಬ್ಬಾರೆಡ್ಡಿ ಅವ್ರಿಗೆ, ನೀವು ಚೇರ್ಮನ್ ಆಗ್ತಾ ಇದ್ದೀರಾ ಅಂತ ಹೇಳಿ. ಅವರು ಖುಷಿಯಾಗೇ ಇದ್ರು. ಆದ್ರೆ ಏನು ಅವರಿಗೆ ಇವತ್ತು ನಿಗಮ, ಬೀಜ ನಿಗಮ ಅಂತ ಏನು ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಅವ್ರಿಗೆ ಅಷ್ಟು ಸಮಾಧಾನ ಇಲ್ಲ. ನಾವು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡ್ತೇನೆ, ಮುಖ್ಯಮಂತ್ರಿಗಳಿಗೆ ಹೇಳ್ತೇನೆ, ಇವರು ನಮ್ಮ ಮೂರು ಬಾರಿ ಸತತವಾಗಿ ಗೆದ್ದಿರ್ತಕ್ಕಂಥವ್ರು, ಇವತ್ತು ಜಿಲ್ಲೆಯಲ್ಲಿ ನನ್ನ ಜೊತೆಯಲ್ಲಿ ಅವರು ಹಿರಿಯರಾಗಿರ್ತಕ್ಕಂಥವ್ರು, ಅವ್ರಿಗೆ ನಾವು ಸೂಕ್ತವಾಗಿ ಅವ್ರಿಗೆ ಅವಕಾಶ ಕೊಡ್ಬೇಕಾದಂಥದ್ದಿದೆ, ಅವ್ರಿಗೆ ಒಂದು ಒಳ್ಳೆ ನಿಗಮ ಕೊಡ್ಬೇಕು ಅಂತಕ್ಕಂಥ ಮನವಿಯನ್ನ ನಾನು ಅವ್ರ ಜೊತೆಯಲ್ಲೇ ಹೋಗಿ ನಾನು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿ ಸುಬ್ಬಾರೆಡ್ಡಿ ಅವರಿಗೆ ಸಮಾಧಾನ ಮಾಡಿ ಅವರಿಗೆ ಆ ಇದ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ.
ಸತೀಶ್ ಜಾರಕಿಹೊಳಿ ನಿನ್ನೆ ಮಾತು ಹೇಳಿದ್ದಾರೆ, ಬಿಜೆಪಿಗೆ ಹೋಗ್ತಕ್ಕಂಥ ಸುಳಿವು ಸುಳಿವು ಕೊಟ್ಟಿದ್ದಾರೆ.
ಸತೀಶ್ ಜಾರಕಿಹೊಳಿ ಅವರು ಏನ್ ಹೇಳಿದ್ದಾರೆ, ಯಾಕೆ ಪದೇ ಪದೇ ಪಾಪ ಸತೀಶ್ ಜಾರಕಿಹೊಳಿ ಅವ್ರ ಮೇಲೆ ಹೇಳ್ತೀರಾ? ಆ ರೀತಿ ಮಾಡುವಂತವ್ರಲ್ಲ ಸತೀಶ್ ಜಾರಕಿಹೊಳಿ ಅವರು. ಬಹಳ ಜವಾಬ್ದಾರಿಯುತವಾದಂತ ನಾಯಕ. ಈ ರಾಜ್ಯದಲ್ಲಿ ಪರಿಶಿಷ್ಟ ಪಂಗಡಕ್ಕೆ ನಮ್ಮ ಪಕ್ಷದಲ್ಲಿ ಮೇರು ಮಟ್ಟದ ಒಬ್ಬ ನಾಯಕ ಅವರು. ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು, ಡಿ ಕೆ ಶಿವಕುಮಾರ್ ಸಾಹೇಬ್ರ ಜೊತೆ ಒಳ್ಳೆ ವಿಶ್ವಾಸ, ನಂಬಿಕೆ, ಒಡನಾಟವನ್ನು ಇಟ್ಕೊಂಡಿರ್ತಕ್ಕಂಥವ್ರು. ಅವರು ಯಾವ ಅರ್ಥದಲ್ಲಿ ಹೇಳಿದಾರೆ ಅಂತಕ್ಕಂಥದ್ದು ನಾನು ನೋಡಿಲ್ಲ. ಆದ್ರೆ ಯಾವುದೇ ಕಾರಣಕ್ಕೂ ಅವ್ರು ಆ ರೀತಿ ಸುಳುವು ಮತ್ತೊಂದು ಕೊಡುವಂಥದ್ದಿಲ್ಲ. ಅವರು ನಮ್ಮ ಪಕ್ಷದ ನಾಯಕರು ಸತೀಶ್ ಜಾರಕಿಹೊಳಿ ಅವರು. ಅವ್ರು ನಮ್ಮ ಪಕ್ಷದಲ್ಲಿ ಪಕ್ಷ ಕಟ್ಟುವಂಥದ್ದಲ್ಲಿ ಅವರ ಬಹಳ ಶ್ರಮ ಇದೆ. ಖಂಡಿತ ಅವ್ರು ನಮ್ಮ ಪಕ್ಷ ಇನ್ನ ಅವ್ರ ಅವಶ್ಯಕತೆ ಇದೆ, ಅವ್ರು ನಮ್ಮ ಜೊತೆಯಲ್ಲೇ ಇರ್ತಾರೆ. ಆ ರೀತಿ ಯಾವ ಸುಳುವು ನೀವು ತಿಳಿಸ್ಕೋಬೇಡಿ ಅಂತ ನಾನು ವಿನಂತಿ ಮಾಡ್ತೀನಿ.
ಲಕ್ಷ್ಮಣ ಸವದಿ ಅವರು ಬಿಜೆಪಿ.